ನೋಡಿ, ನಮ್ಮ ಮನೆ ಹಿಂದ್ಗಡೆ ನಾನು ಹಾಕಿದಂಥ ಗಿಡಗಳು ದಾಸವಾಳ ಹೂ ಬಿಟ್ಟಿದ್ದಾವೆ. ಇಲ್ಲಿ ಬಿಳಿ ದಾಸವಾಳ, ಅಲ್ಲಿ ಕನಕಾಂಬ್ರ ಕಲರ್ ದಾಸವಾಳ ಮತ್ತು ಕೆಂಪು ದಾಸವಾಳನೂ ಇದೆ. ಅದು ಹೂ ಬಿಟ್ಟು ಆಯಿತು, ಮತ್ತು ಈಗೇನು ಮೊಗ್ಗೇನು ಆಗಿಲ್ಲ. ಇಲ್ಲಿ ನಾನು ಕಣಗಿಲೆ ಹೂ ಹಾಕಿದ್ದೀನಿ, ಶಾವಂತಿಗೆ ಹೂವು. ಶಾವಂತಿಗೆ ಹೂವು ನೋಡಿ ಎಷ್ಟೊಂದು ಹೂವಾಗಿತ್ತು. ಎಲ್ಲ ಪೂಜೆಗೆ ಮತ್ತೆ ಕೊಯ್ಕೊತಾರೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಇನ್ನೂ ಇರೋ ಅಂಥದ್ದು. ತೋಟಕ್ಕೆ ಅಡಿಕೆ ಕೊಯ್ಯೋಕೆ ಹೋಗ್ತಾ ಇದ್ದಾರೆ. ಮತ್ತು ಅವರಿಗಾಗಿ ಒಂದು 10 ಜನ, 10 ಜನಕ್ಕೆ 2 ಟೈಮಿಗೆ ಊಟ ಕೊಡಬೇಕು, ಅನ್ನ ಸಾಂಬಾರು ಮುದ್ದೆ.
ಅಡಿಕೆ ಕೊಯ್ತಾ ಇದ್ದಾರೆ.
ಹಾಗೆ ಮಳೆ ಮೋಡ ಅಂದರೆ ಮೋಡ ಆಗಿದೆ. ಮೋಡ ಸಹ ಜೊತೆಗೆ ಸಖತ್ತು ಗಾಳಿ ಅಂದರೆ ಗಾಳಿ ಬೀಸ್ತಾ ಇದೆ. ಜನ ಗಾಳಿ ಬೀಸ್ತಾ ಇರೋದ್ರಿಂದ ಸ್ವಲ್ಪ ಭಯ ಅನಿಸ್ತಿತ್ತು. ಯಾಕಪ್ಪ ಮಳೆ ಬಂದು ನೀರೆಲ್ಲ ಸಿಡಿದ್ಬಿಟ್ರೆ ಸುಲಿಯೋರಿಗೆ ಸುಮ್ಮನೆ ಸಮಸ್ಯೆ ಆಗುತ್ತೆ. ಆವಾಗ ನಾನು ಬೇರೆ ಒಬ್ಬಳೇ ಇದ್ದೀನಿ ಮನೆಯಲ್ಲಿ, ನನಗೂ ಇದೆಲ್ಲ ಮೇಂಟೈನ್ ಮಾಡೋದು ಕಷ್ಟ ಅನಿಸುತ್ತೆ. ನಮ್ಮ ಮನೆಯವರಿದ್ದರೆ ಅಲ್ಲಿ ಇಲ್ಲಿ ಏನಾದರೂ ಪಾಟ್ ಗೀಟ್ ಕಟ್ಟಿ ನೀರು ಸಿಡಿದೇ ಇರೋ ಥರ ಮಾಡ್ತಾರೆ. ನಾನೊಬ್ಬಳೇ ಆಗಿರೋದ್ರಿಂದ ಕಷ್ಟ ಆಗುತ್ತೆ ಅಂತ ಭಯ ಆಗ್ತಾಯಿತ್ತು. ನೋಡಿ, ಮತ್ತೆ ಬೆಳಗ್ಗೆ ಅಡಿಕೆ ಕೊಯ್ಕೊಂಡು ಬಂದರು. ಇದ್ವು ಇನ್ನೂ ಅಡಿಕೆ, ಆವಾಗೇ ಕೊಯ್ಕೊಂಡು ಬಂದು ಮತ್ತೆ ಸುರಿದಿದ್ದಾರೆ ನೋಡಿ ಅಡಿಕೆನ. ಎಲ್ಲ ಸುಲಿಯೋರೆಲ್ಲ ರಾತ್ರಿ 7:30ಗೆ ಎಲ್ಲ ಮನೆಗೆ ಹೋದರು. ಈಗೆಲ್ಲ ತಂದು ಹಾಕಿದ್ದಾರೆ. ಇಲ್ಲೂ ಕೂಡ ಸ್ವಲ್ಪ ಅಡಿಕೆ ಇದ್ದಾವೆ. ಇವೆಲ್ಲ ನೋಡಿ ಗೋಟಾಗಿರೋ ಅಡಿಕೆ, ಹಾಗೆ ಸ್ವಲ್ಪ ಸುಲಿಯೋಕ್ಕಾಗಲ್ಲ ಅಂತ ತಂದು ಈ ಕಡೆ ಹಾಕಿರೋ ಅಂಥ ಅಡಿಕೆ. ಕೆಲಸದವರೆಲ್ಲ ಅಡಿಕೆ ಕೊಯ್ಕೊಂಬಂದು ಎಲ್ಲನೂ ಸುರಿತಾ ಇದ್ದಾರೆ. ಅವರಿದ್ದಾಗೇ ಎಲ್ಲ ಕೆಲಸ ಮಾಡಿಸ್ಕೊಬೇಕು. ಆಮೇಲಿಂದ ನಾನು ನಮ್ಮ ಮನೆಯವ್ರು ಇಬ್ಬರೇ ಆಗ್ಬಿಡ್ತೀವಿ, ಆಗೋದಿಲ್ಲ ಕೆಲಸ. ಹಂಗಾಗಿ ಅವರಿದ್ದಾಗೇ ಎಲ್ಲನೂ ನಾವು ಸುರಿಸ್ತಾ ಇದ್ದೀವಿ. ಎಲ್ಲ ಕೆಲಸ ಮಾಡಿ ಹೊರಟ್ರು. ಎಲ್ಲನೂ ಕತ್ತಿ ಎಲ್ಲ ಒಡೆದು ಹೋಗಿದ್ದಾರೆ. ಬೆಳಗ್ಗೆ ಎಲ್ಲ ಬರ್ತಾರೆ, 7 ಗಂಟೆ ಒಳಗೆ ಎಲ್ಲರೂ ಬರ್ತಾರೆ. ಕೆಲವೊಬ್ಬರು 7:30 8 ಗಂಟೆ ಅವ್ರವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದು ಆಗುತ್ತೆ. ರೈತರ ಕಷ್ಟ ಎಷ್ಟು ಇರುತ್ತೆ ಗೊತ್ತಾ ಸ್ನೇಹಿತರೆ? ನೋಡೋರಿಗೆ ಆ ಅಡಿಕೆ ಸುಲಿಸ್ತಾರೆ, ಅವ್ರಿಗೇನು ಕಮ್ಮಿ ಅಂತೆಲ್ಲ ಮಾತಾಡ್ತಾರೆ. ಒಬ್ಬ ಕೆಲಸದವ್ರನ್ನ
ಇದು ನೆಕ್ಸ್ಟ್ ಡೇ ವಿಡಿಯೋ ಸ್ನೇಹಿತರೆ. ಹಾಲು ಕಾಯಕ್ಕಿಟ್ಟಿದ್ದೆ, ನನ್ನ ಮಗಳು ವಿಡಿಯೋ ಮಾಡಿರೋದು ಸರಿಯಾಗಿ ವಿಡಿಯೋ ಮಾಡಿಲ್ಲ. ನೋಡಿ, ಮತ್ತೆ ಬೆಳಗ್ಗೆ ನಾನು ತಿಂಡಿಗೆ ರೆಡಿ ಮಾಡ್ಕೊತಿದ್ದೆ. ಆ ಕೆಲಸ ಎಲ್ಲ ಆಯಿತು. ಬಿಸಿಮೆ ಬದನೆಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಟೈಮ್ ಆಗ್ಬಿಟ್ಟಿತ್ತು ಇವತ್ತು. ಸ್ವಲ್ಪ ಅಡಿಕೆ ಎಲ್ಲ ಬೇಯಿಸಿ ಮೇಲೆ ಹಾಕಿದ್ರು, ಅದು ತೆಗಿಯೋದು ಹಾಕೋದು ಅದೇ ಕೆಲಸ ಆಯಿತು. ಆ ಕೆಲಸದಲ್ಲಿ
ಹಾಗೆ ನಾನು ಪಲ್ಯ ಮಾಡೋಕ್ಕೆ ಎಲ್ಲ ಹೆಚ್ಚುತ್ತಾ ಇದ್ದೆ. ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ದಾಳೆ. ನಮ್ಮ ಮನೆಯವರು ನಿಂತು ನಿಂತು ಮಾತಾಡ್ತಾಯಿದ್ರು. ಅಡಿಕೆ ಯಾವಾಗಾಗುತ್ತೋ ಏನೋ, ಎಷ್ಟು 3-4 ದಿನ ಆಯಿತು. ಜನ ಕಡಿಮೆ ಇದ್ದರು ಸುಲಿಯೋರು. ಹಂಗಾಗಿ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ. ಒಬ್ಬ ಕೆಲಸದನ್ನ ಹಿಡಿದು ಕೆಲಸ ಮಾಡಿಸೋದು ಇದೆಯಲ್ಲ, ಇವಾಗ ನಿಜವಾಗ್ಲೂ ಭಾಳ ಕಷ್ಟದ ಕೆಲಸ. ನೋಡೋರಿಗೆ ಇದೇನಪ್ಪ ಅನಿಸ್ಬಿಡುತ್ತೆ, ನಮಗೆ ಗೊತ್ತು ಆ ಕಷ್ಟ ಏನು ಅಂತ. ಈ ಟೈಮಿಗೆ ಕರೆದ್ರೆ ಇನ್ನೊಂದು ಟೈಮಿಗೆ ಬರೋದೇ ಇಲ್ಲ ಕೆಲಸದವರು. ಸುಲಿಯೋರಾದರೂ ಅಷ್ಟೇ, ಮತ್ತು ಬೇರೆ ಕೆಲ್ಸಕ್ಕೆ ಬರೋರಾದರೂ ಅಷ್ಟೇ. ಕಷ್ಟ ಇದೆ ಸ್ನೇಹಿತರೆ, ನಾವು ಕೆಲಸದವ್ರನ್ನ ಹಿಡಿದು ಕೆಲಸ ಮಾಡಿಸೋದು ತುಂಬ ಕಷ್ಟ ಇದೆ. ಏನು ಮಾಡೋಂಗಿಲ್ಲ. ನಾನು ಅದೇ ಹೇಳ್ತಾಯಿದ್ದೆ, ನೋಡು ನಾನು ಯಾವ ರೀತಿ ಆಗಿದ್ದೀನಿ, ನನ್ನ ಬಟ್ಟೆ ಯಾವ ರೀತಿ ಇದೆ, ಹೆಂಗೆ ಆಗಿದ್ದೀನಿ. ಬೇಗ ಬೇಗ ತಿಂಡಿ ಮಾಡಬೇಕು. ಬೆಳಗ್ಗೆ ರಾತ್ರಿಯೇ ಮಲಗೋದೇ 12 ಗಂಟೆ ಆಗ್ಬಿಡುತ್ತೆ. ಸಿಪ್ಪೆ ಎಲ್ಲ ತೆಗ್ದಾಕಬೇಕು, ಎಲ್ಲ ಕ್ಲೀನ್ ಮಾಡಿ ಮಲಗಬೇಕು. ಬೆಳಗ್ಗೆ ಮತ್ತೆ ಅವರು 6 ಗಂಟೆ 7 ಗಂಟೆಗೆಲ್ಲ ಬಂದುಬಿಡ್ತಾರೆ. ಅಷ್ಟೊತ್ತಿಗೆ ನಾವು ಕ್ಲೀನ್ ಮಾಡಲಿಲ್ಲ ಅಂದರೆ ಮತ್ತೆ ನಮಗೇನೆ ಸಮಸ್ಯೆ ಅಂತೇಳ್ಬಿಟ್ಟು ರಾತ್ರಿಯೇ ಎಲ್ಲ ಕ್ಲೀನ್ ಮಾಡಿ ಮಲಗ್ತೀವಿ. ಹಾಗೆ ನಾನು ಇನ್ನೂ ಸ್ನಾನ ಆಗಿಲ್ಲ, ಏನೂ ಇಲ್ಲ ಅಂತ ಪೇಚಾಡ್ತಾಯಿದ್ದೆ ನಾನು. ಬೇಗ ಬೇಗ ತಿಂಡಿ ಮಾಡಬೇಕಿತ್ತು. ನನ್ನ ಮಗಳಿಗೆ 7, 8:30ಗೆ ತಿಂಡಿ ತಿಂದು ರೂಢಿ ಆಗ್ಬಿಟ್ಟಿದೆ ಸ್ಕೂಲಿಗೆ ಹೋಗೋ ಟೈಮಿಗೆ.
ಹಂಗಾಗಿ ಅವಳು ಹೊಟ್ಟೆ ಹಸ್ತಿದೆ ಮಮ್ಮಿ ಅಂತ ಅಳ್ತಾಯಿದ್ಲು. ನಮ್ಮ ಮನೆಯವ್ರು ನನಗೂ ಇವತ್ತು ಯಾಕೋ ತುಂಬ ಬೇಗ ಹೊಟ್ಟೆ ಹಸ್ತಿದೆ ಕಣೇ ಅಂತ ಇದ್ದರು. ನಾನು ಸ್ವಲ್ಪ ಇವತ್ತು ಲೇಟಾಗೇ ಮಾಡಿದೆ, ಯಾಕಂದರೆ ರಜೆ ಇತ್ತು, ಮನೇಲಿದ್ದರು ಇಬ್ಬರೂ. ಹಂಗಾಗಿ
ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಅಲ್ಲೆಲ್ಲ ಸ್ವಲ್ಪ ಅಡಿಕೆದು ಮೇಲೆ ಎತ್ತಾಕೋದು ಅದೆಲ್ಲ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಲೇಟಾಯಿತು. ಏನು ಮಾಡೋಕ್ಕಾಗಲ್ಲ, ಕೆಲಸದ ಟೈಮಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು ಮಾಡ್ಕೊಳ್ಳೇಬೇಕಾಗುತ್ತೆ.
ಅದರಲ್ಲೂ ಸಣ್ಣ ಮಕ್ಕಳಿರೋರು ಹಠ ಮಾಡೋದ್ರಿಂದ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಿತ್ತು ನನಗೆ. ನನ್ನ ಮಗಳು ಪುರ್ಸೊತ್ತಿಲ್ದಂಗೆ ಮಮ್ಮಿ ಹೊಟ್ಟೆ ಹಸ್ತಿದೆ ಅಂತ ಅವಳು ತಲೆ ತಿಂತಾಯಿದ್ಲು. ಅವಳ ಅವಸರಕ್ಕೆ ಬೇಗ ಬೇಗ ಮಾಡಿದೆ ತಿಂಡಿನ. ಮತ್ತು ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು, ಎಲ್ಲ ಅಡಿಕೆ ಸುಲಿಯೋಕ್ಕೆ ಬಂದು ಕುತ್ಕೊಂಡಿದ್ರು. ನೋಡಿ, ಈ ಥರ ನಮ್ಮ ಕಡೆ ಹಳ್ಳಿ ಜನ, ಹಳ್ಳಿ ಕಡೆ ಯಾವ ರೀತಿ ಇರುತ್ತೆ ಅಂತ. ನಿಜವಾಗ್ಲೂ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು. ಕಷ್ಟ ಅಂತಂದರೆ ಕೆಲಸದವ್ರನ್ನ ಹಿಡಿಯೋದೇ ಕಷ್ಟ. ಅವರು ಸರಿಯಾಗಿ ಬಂದು ನಮಗೆ ರೆಸ್ಪಾನ್ಸ್ ಮಾಡಲ್ಲ, ಅದು ಸ್ವಲ್ಪ ಕಷ್ಟ ಅನಿಸುತ್ತೆ. ಒಂದೊಂದು ಸರ್ತಿ ಬೇಜಾರಾಗ್ಬಿಡುತ್ತೆ, ಏನಪ್ಪ ನಮ್ಮ ರೈತರ ಕಷ್ಟ ಅನಿಸುತ್ತೆ. ನೋಡೋರಿಗೆ ತೋಟದವರು ಅವ್ರಿಗೇನು ಕಮ್ಮಿ ಅಂತಾರೆ, ಕಮ್ಮಿಗಿನ್ನ ನಮಗೆ ಜಾಸ್ತಿನೇ ಕಷ್ಟ ಅಂತ ಅನಿಸುತ್ತೆ. ಏನು ಮಾಡೋಕ್ಕಾಗಲ್ಲ, ಎಲ್ಲದನ್ನು ನಾವು ಸುಧಾರಿಸ್ಕೊಬೇಕಾಗುತ್ತೆ. ಹಾಗೆ ನೋಡಿ ಯಾವ ರೀತಿ ಸುಲಿತಿದ್ದಾರೆ ನಮ್ಮ ಕಡೆ ಜನ ಅಂತ. ನಮ್ಮನೆಯವರು ಅವ್ರ ಜೊತೆ ಕುತ್ಕೊಂಡು ತಮಾಷೆ ಮಾಡ್ಕೊಂಡು ಮಾತಾಡ್ಕೊತ ಕೂತಿದ್ರು. ನೋಡಿ ಯಾವ ರೀತಿ ಸುಲಿತಾ ಇದ್ದಾರೆ. ಇನ್ನೂ ಸುಮಾರು ಜನ ಬಂದಿಲ್ಲ, ಬರಬೇಕು. ಈಗ ಟೈಮು ಆಲ್ಮೋಸ್ಟ್ 8 ಗಂಟೆ ಆಗಿದೆ ಅಂದ್ಕೊತೀನಿ.
ಟೈಮಲ್ಲಿ ವಿಡಿಯೋ ಮಾಡಿರೋ ಅಂಥದ್ದು ನನ್ನ ಮಗಳು ಮಾಡಿರೋ ಅಂಥದ್ದು. ಅವಳಿಗೂ ಬೇಜಾರಾಗ್ತಿದೆ ಮಮ್ಮಿ ಅಂತೇಳಿ ವಿಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು. ಏನಾದರೂ ಮಾಡ್ಕೊಳವ್ವ ಅಂತೇಳಿ ಬಿಟ್ಟೆ ನಾನು. ಹಾಗಾಗಿ ಮಾಡ್ತಾಯಿದ್ದಾಳೆ. ಇಲ್ಲೂ ಸ್ವಲ್ಪ ಗೋಟೆಲ್ಲ ಹಾಕಿದ್ದೀವಿ. ನೆನೆ ತೋಟಕ್ಕೆ ಅಡುಗೆ ಮಾಡಿ ಕಳಿಸಿದ್ದೆ, ಎಲ್ಲನೂ ತೊಳೆದು ಇಟ್ಟಿದ್ದೀನಿ ಬಿಸಿಲಿಗೆ ಒಣಗಲಿ ಅಂತ. ನೋಡಿ ಯಾವ ರೀತಿ ನಮ್ಮ ಮನೆ. ನನ್ನ ಮನೆ ಹೋಮ್ ಟೂರ್ ಕೂಡ ಮಾಡಿದ್ದೀನಿ, ನೋಡಿರೋರಿಗೆ ಗೊತ್ತಿರುತ್ತೆ. ನಾನಿಲ್ಲಿ ಪಲ್ಯಗೆ ರೆಡಿ ಮಾಡ್ತಾಯಿದ್ದೆ. ಸಿಂಪಲ್ಲಾಗಿ, ಯಾವುದೇ ರೀತಿ ನಾನು ಜಾಸ್ತಿ ಮಸಾಲೆ ಏನೂ ಹಾಕಿಲ್ಲ. ಸಿಂಪಲ್ಲಾಗಿ ಬೇಗ ಬೇಗ ಆಗಲಿ ಅಂತ ಒಂಚೂರು ಪಲ್ಯದಂಗೆ ಮಾಡಿ, ಪಲ್ಯ ಮಾಡಿಬಿಟ್ಟು ಜೋಳದ ರೊಟ್ಟಿ ಮಾಡಿದೆ. ಸಿಂಪಲ್ಲಾಗಿ ಮಾಡಿರೋವಂಥದ್ದು, ಯಾವುದೇ ಇಂಗ್ರೀಡಿಯೆಂಟು ತೋರಿಸೋಷ್ಟು ರೆಸಿಪಿ ಏನು ಮಾಡಿಲ್ಲ ನಾನು. ಬೇಗ ಆಗಲಿ ಅಂತ ಸಿಂಪಲ್ಲಾಗಿ ಮಾಡಿರೋವಂಥದ್ದು ಪಲ್ಯ. ಆ ಸಿಂಪಲ್ಲಾಗಿ ಮಾಡಿದ್ದಂಥ ಪಲ್ಯನೇ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರೂ ನೋಡಿ ಎಲ್ಲ ಹಾಕಿ ಮಾಡಿದರೂ ಏನು ಚೆನ್ನಾಗಿರಲ್ಲ, ಇವತ್ತು ಸಿಂಪಲ್ಲಾಗಿ ಇದ್ರೂ ಎಷ್ಟು ಚೆನ್ನಾಗಿದೆ ಅಂತೇಳಿ ಇಷ್ಟಪಟ್ಟರು. ಏನೋ ನಾವು ಮಾಡಿದ ಅಡುಗೆನ ಮನೇಲಿ ತಿಂದು ಚೆನ್ನಾಗಿದೆ, ಚೆನ್ನಾಗಿತ್ತು, ಹೀಗೇ ಮಾಡು ಅಂತ ಅಂದಾಗ ಅದೊಂದು ಖುಷಿ ಅನಿಸುತ್ತೆ. ನಾನು ನೋಡಿ ಕೆಳಗಡೆ ಚಾಕುಲೇ ಯಾವಾಗೂ ಕಟ್ ಮಾಡ್ಕೊತೀನಿ. ಇವತ್ತು ಯಾಕೋ ನಂಗೆ ತುಂಬ ಕೈ ಕಾಲೆಲ್ಲ ನೋವ್ತಾಯಿತ್ತು. ಹಾಗಾಗಿ ಕೆಳಗಡೆನೇ ಕೂತ್ಕೊಂಡು ನಾನು ಎಲ್ಲನೂ ರೆಡಿ ಮಾಡ್ಕೊತಾಯಿದ್ದೆ. ಹಾಲು ಕಾಯ್ತಾಯಿದೆ ಒಂದು ಕಡೆ, ಒಂದು ಕಡೆ ಪಲ್ಯಕ್ಕೆಲ್ಲ ಹೆಚ್ಚಿಟ್ಟಿದ್ದೀನಿ. ನನ್ನ ಮಗಳು
ಮೇಲ್ಗಡೆ ಎಲ್ಲ ಅಡಿಕೆ ಒಣಗಾಕಿದ್ದಾರೆ. ಮೇಲೆ ಸ್ವಲ್ಪ ನಾವು ರಾತ್ರಿ ಬೇಯಿಸಿ ಹಾಕಿದ್ದು ಅಡಿಕೆ ಇದು. ರಾತ್ರಿ 3 ಗಂಟೆ 4 ಗಂಟೆ ತನಕ ಅಡಿಕೆ ಬೇಯಿಸಿ ಹಾಕಿದ್ದಾರೆ. ನೋಡಿ ನಮ್ಮ ಮನೆಯ ಮುಂದೆ ಹಿಂದೆ ಯಾವ ಥರ ಇದೆ ವಾತಾವರಣ ಅಂತ. ನಮ್ಮ ಮನೆ ಹಿಂದ್ಗಡೆ ಇದೆ ಇದು, ಮುಂದ್ಗಡೆ ವೀಡಿಯೋಸ್ ಮಾಡಿದ್ದೀನಿ ಯಾವಾಗೂ. ನೋಡಿ ನಮ್ಮ ಮನೆ ಹಿಂದ್ಗಡೆ ಈ ಥರ ವಾತಾವರಣ ಇದೆ. ಹುಣಸೆ ಮರ ಇದೆ, ಹುಣಸೆಕಾಯಿ ಮರ ಇದೆ. ಹುಣಸೆಕಾಯಿ ಸಖತ್ ಹುಣಸೆಕಾಯಿ ಬಿಟ್ಟಿದ್ದಾವೆ. ಈ ಸತಿ ಅಡಿಕೆ ಎಲ್ಲ ಬೇಯಿಸಿ ಹಾಕಿರೋದನ್ನು ನೋಡಿಕೊಂಡು ಬಂದಳು ನನ್ನ ಮಗಳು. ನೋಡಿ, ಪಲ್ಯ ಮಾಡ್ತಾಯಿದ್ದೀನಿ, ಸೀಮೆ ಬದನೆಕಾಯಿ ಪಲ್ಯ. ಸಿಂಪಲ್ಲಾಗಿ ಮಾಡ್ತಿರೋಂಥದ್ದು, ಯಾವುದೇ ರೀತಿ ರೆಸಿಪಿ ತೋರಿಸಿಲ್ಲ ನಾನು. ತೋರಿಸೋ ಅಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ. ಬೇಗ ಬೇಗ ಆಗಬೇಕು. ಅಡುಗೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಯಾವುದು ನೀಟಾಗಿ ತೋರ್ಸೋಕೆ ಆಗ್ತಾಯಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಡೀಟೇಲಾಗಿ ತೋರ್ಸೋಕ್ಕೆ ಆಗಿಲ್ಲ. ನೋಡಿ, ಪಲ್ಯ ಅಂತೂ ರೆಡಿ ಮಾಡ್ತಾಯಿದ್ದೀನಿ. ತುಂಬ ವಿಡಿಯೋ ಮಾಡಿಲ್ಲ ನಾನು. ಜೋಳದ ರೊಟ್ಟಿ ಮಾಡಿದ್ದೀನಿ. ಜೋಳದ ರೊಟ್ಟಿ, ಸೀಮೆ ಬದನೆಕಾಯಿ ಪಲ್ಯ, ಸ್ವಲ್ಪ ಹೆಸ್ರು ಕಾಳು ಹಾಕಿ ಮಾಡಿರೋಂಥದ್ದು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಂಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಯಾರು ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಎಲ್ಲರಿಗೂ ಧನ್ಯವಾದಗಳು.